ಗುರು, ನಮ್ಮ rcb ಕೊನೆಗೂ ಗೆದ್ದಾಯ್ತು ಗುರು. L S G ವಿರುದ್ಧ ಸಂಪೂರ್ಣವಾಗಿ ಒಂಥರ ಡಾಮಿನೇಟಿಂಗ್ ವಿಕ್ಟ್ರಿ ಅಂತಾನೆ ಹೇಳ್ಬೋದು. ನಮ್ಮ rcb ತಂಡ ಎಲ್ಲೋ ಕುತ್ಕೊಂತು ಗುರು. ಸೊ ಟಾಪ್ ಟೂ ಅಲ್ಲಿ ಇವಾಗ ಕುತ್ಕೊಂಡಿದೆ ನಮ್ಮ rcb ತಂಡ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಣ ಅಂತ ಹೇಳ್ತಾ ಬನ್ನಿ ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಹೊಡಿ ಒಂಬತ್ತು. ಒಟ್ನಲ್ಲಿ ನಮ್ಮ rcb ಅವರು ನೀಟಾಗಿ, ನಾನು ಅನ್ಕೊಂಡಿದ್ದೆ ಒಂದು ಚೇಸ್ ಆಗಲ್ಲ ಅಂತ, but record breaking chase Guru.
S,
Captain Jitesh Sharma hats off ಗುರು.
ಮಯಾಂಕ್ ಅಗರ್ವಾಲ್ಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಏನು ಗುರು, ಎಕ್ಸಾಕ್ಟ್ಲಿ. ಸೊ ಮೊದಲನೇದಾಗಿ ಟಾಸ್ ನ ಗೆದ್ದಂತ ಜಿತೇಶ್ ಶರ್ಮಾ ಒಂದು ತಲೆಯಲ್ಲಿ ಒಂದು ಯೋಚನೆ ಇಟ್ಕೊಂಡಿದ್ರು, ನಾನು ಚೇಸ್ ಮಾಡ್ತೀನಿ ಅಂತ. ಅದೇ ರೀತಿನೇ ಚೇಸ್ ಮಾಡಬೇಕಾದ್ರೆ ಒಂದ್ ಸ್ವಲ್ಪ ಎಡುದ್ರು ಅಂತಾನೋ ಎಲ್ಲೋ ಒಂದ್ ಕಡೆ ಅನ್ನಿಸ್ತು. ಬಟ್ ಮೊದಲನೇದಾಗಿ ಇವರ ಲಕ್ನೋದವರ ಬ್ಯಾಟಿಂಗ್ ಏನಿತ್ತು ಗೊತ್ತಾ, ಕಂಪ್ಲೀಟ್ ಡಾಮಿನೆನ್ಸ್ ಅಂತ ಹೇಳ್ತೀನಿ. ರಿಷಬ್ ಪಂತ್ ಗುರು, ನನಗೆಲ್ಲ ಒಂದ್ ಕಡೆ ಖುಷಿನೂ ಆಯ್ತು, ಇನ್ನೊಂದ್ ಕಡೆ ನಮ್ಮ ಮೇಲೆ ಹೊಡಿಬೇಕಲ್ಲ ಅಂತ ಬೇಜಾರು ಕೂಡ ಆಯ್ತು.
ಅಲ್ಲ, ಎಲ್ಲೋ ಮಲ್ಕೊಂಡಿದ್ದಾರಲ್ಲ, ಎದ್ದು ಬಂದು ನಿದ್ದೆಯಿಂದ ಹೊಡೆದಂಗೆ ಆಯ್ತು ಗುರು ಇಲ್ಲಿ
ಎಕ್ಸಾಕ್ಟ್ಲಿ, ನನಗೆ ಆಲೆ ಬಾಯಿಗೆ ಬಂತು ಗುರು, ರಿಷಬ್ ಪಂತ್ ಹೊಡಿತಾ ಇದ್ದ ರೀತಿ ನೋಡ್ತಾ ಇದ್ದಾಗ ಥೂ ಏನ್ ಗುರು ಈ ತರ ಈ ತರ ನಮ್ಮ ಮೇಲೆ ಹೊಡಿಬೇಕಾ. ಬಟ್ ಇನ್ನೊಂದ್ ಕಡೆ ಖುಷಿ ಆಗ್ತದೆ, ಯಾಕಂದ್ರೆ ಇಂಡಿಯನ್ ಟೀಮ್ ಪರ್ಸ್ಪೆಕ್ಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ ಹೌದು ಗುರು, ಟೆಸ್ಟ್ ಸರಣಿಗೆ ಇವರು ಇಂಪಾರ್ಟೆನ್ಸ್ ಎಷ್ಟು ಅಂತ ಗೊತ್ತಾಗ್ತದೆ. ಬಟ್ ಎನಿವೇಸ್ ತುಂಬಾ ಖುಷಿ ಆದ್ರೆ ರಿಷಬ್ ಪಂತ್ ಸೆಂಡ್ ಏನ್ ಗುರು ಸೆಲೆಬ್ರೇಷನ್ ಅದು ಪಲ್ಟಿ ಹೊಡ್ಕೊಂಡು ನಮ್ಮ ಸ್ಪೈಡಿ is back ಅಂತ ನನಗೆ ಅವಾಗಲೇ ಇವನ್ ನಾನು ಕೂಡ ತುಂಬಾ ಖುಷಿ ಪಟ್ಟೆ.
ಪಲ್ಟಿ ಹೊಡ್ಕೊಂಡು.
ಎಸ್ಪೆಷಲಿ rcb ಮೇಲೆ ಹೊಡಿತಾ ಇದ್ರು. ಬಟ್ ಎನಿವೇಸ್ ಬಿಡಿ ಪರವಾಗಿಲ್ಲ, ನಾನು ನಂಬರ್ ಫೋರ್ತ್ಗೆ ಫಿಕ್ಸ್ ಆಗ್ಬಿಡಿ, ನಂಬರ್ ತ್ರೀ ಜಾಗಕ್ಕೆ ಫಿಕ್ಸ್ ಆಗಿದೆ.
ಎಸ್,
ಬಟ್ ಕಂಪ್ಲೀಟ್ ಚೇಂಜ್ ಮಾಡಿದ್ ಯಾರು, ನಮ್ಮ ಫಿಲ್ ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಬರ್ತಾರೆ ಗುರು. ಅವ್ರು ನಾನು ಆಕ್ಚುಲಿ L S G batting ಬಿಟ್ಬಿಡ್ತೀನಿ, ಯಾಕೆ ಅಂತಂದ್ರೆ ಎಲ್ ಎಸ್ ಜಿ ಅವ್ರ ಬ್ಯಾಟಿಂಗ್ ಅಲ್ಲಿ ರಿಷಬ್ ಪಂತ್ ಅವ್ರದ್ದು ಮತ್ತೆ ಮಿಚೆಲ್ ಮಾರ್ಷ್ ಸಖತ್ತಾಗಿತ್ತು, ಒಂದೇ ಕಡೆ ಪ್ಯೂರ್ ಡಾಮಿನೆನ್ಸ್ ಅಂತ ಹೇಳ್ತೀನಿ.
ಮಿಚೆಲ್ ಮಾರ್ಷ್ ಅವರು ಅರವತ್ತೇಳು ಹೊಡಿತಾರೆ. ಆ್ಯಂಡ್ ಇದರಲ್ಲಿ actually first wicket L S G ಪರ ಹೋಗಿದೆ ಯಾರ್ದು ಅಂತಂದರೆ ಬ್ರಿಕ್ಸ್ ಅವ್ರದ್ದು ಹೋಗುತ್ತೆ ಇಲ್ಲಿ.
ಎಕ್ಸಾಕ್ಟ್ಲಿ,
ಆ್ಯಕ್ಚುಲಿ ಅದು ತೊಗೊಂಡಿದ್ದು ನಮ್ಮ ತು ನುವಾನ ತುಷಾರ್ ಅವರು.
ನುವಾನ್ ತುಷಾರ್ ಅವರು
ಇಲ್ಲಿ ಆ್ಯಕ್ಚುಲಿ ಇವತ್ತಿನ ಮ್ಯಾಚಲ್ಲಿ ಜಾಸ್ ಹಜರ್ವುಡ್ ಹಾಕೊಂಡಿಲ್ಲ, ಅವ್ರ ಬದಲಾಗಿ ಇವ್ರನ್ನ ಹಾಕೊಂಡಿದ್ದಾರೆ.
ಕಂಟ್ರೋಲ್ ಮಾಡಿದ್ರೆ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ವಿಕೆಟ್ನ ತಗೊಳ್ತಾರೆ, ಆಮೇಲೆ ಪವರ್ ಪ್ಲೇಯಲ್ಲಿ ಜಾಸ್ತಿ ರನ್ಸ್ನ ಕಟ್ ಹಾಕತ್ತೆ, ಅಂದ್ರೆ ಐದನೇ ಓವರ್ ಆರನೇ ಓವರ್ ಅವರೇ ಚೆನ್ನಾಗಿ ಹಾಕ್ತಾರೆ. ಅದಾದ್ಮೇಲೆ ಬಂದಂತ ಏನೊಂದು ರನ್ಸ್ಗಳು ಪಾರ್ಟ್ನರ್ಶಿಪ್ ಇರುತ್ತೆ, ಅದನ್ನ ಕಟ್ ಹಾಕಕ್ಕೆ ಯಾರ ಕೈಲಿಂದನೂ ಆಗಲ್ಲ. ಬಟ್ ಅದಾದ್ಮೇಲೆ ಅಲಕ್ ಬುಲಕಲ್ಲಿ ನಮ್ಮ ಭುವನೇಶ್ವರ್ ಕುಮಾರ್ ಮಿಚೆಲ್ ಮಾರ್ಷ್ನ ಔಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು ಎರಡು ಸಿಕ್ಸ್ ಹೊಡ್ಸ್ಕೊಂಡ್ಮೇಲೆ.
ಎಸ್,
ಬಟ್ ಅದಾದ್ಮೇಲೆ ನೆಕ್ಸ್ಟ್ ಏನೊಂದು ಬರುತ್ತೆ ಗೊತ್ತಾ, ಒಂದು ಪಾರ್ಟ್ನರ್ಶಿಪ್ ಸಖತ್ತಾಗಿ ಬರುತ್ತೆ, ಯಾರ್ದು ರಿಷಬ್ ಪಂತ್ ಮತ್ತೆ ನಿಕೋಲಸ್ ಪುರಾನ್ ಅವ್ರದ್ದು. ಬಟ್
ಹೌದು, ಓವರ್ ಆಲ್ ಇನ್ನೂರ ಇಪ್ಪತ್ತೇಳನ್ನ ಟಾರ್ಗೆಟ್ ಕೊಡ್ತಾರೆ ಇಲ್ಲಿ.
ಎಕ್ಸಾಕ್ಟ್ಲಿ ಇನ್ನೂರ ಇಪ್ಪತ್ತೇಳು ರನ್ ಗುರು. ನನ್ಗೆ ಗೊತ್ತು ಗುರು, ನೀವು rcb ಅವ್ರು ನಿದ್ದೆ ಮಾಡಿರಲ್ಲ, ಇವತ್ತಂತೂ ಎಸ್ಪೆಷಲಿ ನಿದ್ದೆ ಬರಲ್ಲ ಎಲ್ರಿಗೂ. ಎಸ್ಪೆಷಲಿ ಏನು ಗುರು ಚೇಸಿಂಗು, ನನಗೆ ಶಾಕ್ ಗುರು, ಹೆಂಗ್ ಗುರು ನಮ್ಮ rcb ಅವ್ರು ಎಲ್ಲಿದ್ದವ್ರು ಎಲ್ಲಿಂದ ತಗೊಂಬಂದ್ರು, ಚೇಸಿಂಗ್ ಆಗಲ್ಲ ಅಂತ ಅನ್ಕೊಂಡಿದ್ವಿ.
ಎಕ್ಸಾಕ್ಟ್ಲಿ.
ವಿರಾಟ್ ಕೊಹ್ಲಿ ಅವ್ರು ಸಖತ್ತಾಗಿ ಆಡ್ತಾ ಇದ್ರು ಗುರು. ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ಫಿಲ್ ಸಾಲ್ಟ್ ಅವ್ರು ಚೆನ್ನಾಗಿ ಆಡೋದು ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಹ್ಞೂ ಹೌದು
ಬಟ್ ಇಲ್ಲಿ ಫಿಲ್ ಸಾಲ್ಟ್ ಅವ್ರು ಔಟ್ ಆಗಿದ ರೀತಿ ನಂಗೆ ನಿಜ ಬೇಜಾರಾಗೋಯ್ತು, ಥೂ ಏನಪ್ಪ ಹಿಂಗ್ ಔಟ್ ಆಗ್ಬಿಟ್ರಲ್ಲ ಅಂತ ಅನಿಸ್ತು.
ಹೌದು, ಅದು ಕೂಡ ಆಕಾಶ್ ಸಿಂಗ್ ಅವ್ರಿಗೆ ಔಟ್ ಆಗಿರೋದಿಲ್ಲಿ.
ಎಕ್ಸಾಕ್ಟ್ಲಿ, ಆಕಾಶ್ ಸಿಂಗ್ ಔಟ್ ಆಗ್ತಾರೆ. ಬಟ್ ಅದಾದ್ಮೇಲೆ ಪಾರ್ಟ್ನರ್ಶಿಪ್ ಎಲ್ಲಿ ಗೊತ್ತಾ ನಂಗೆ ಡಿಸಪಾಯಿಂಟ್ ಆಗಿದ್ದು, ಯಾವ ಒಂದೇ ಓವರಲ್ಲಿ ಎರಡು ವಿಕೆಟ್ ಹೋಗ್ಬಿಡುತ್ತೆ. ಯಾರ್ದಪ್ಪ ಅಂದ್ರೆ
ಲಿಯಾಮ್ ಅವ್ರದ್ದು ಮತ್ತು ಈ ಕಡೆ ರಜತ್ ಪಾಟೀದಾರ್ ಅವ್ರದ್ದು.
ರಜತ್ ಪಟಿದಾರ್ ಅವ್ರದ್ದು. ನಾನು ಅನ್ಕೊಂಡಿದ್ದು ರಜತ್ ಪಟಿದಾರ್ನ ಒಳ್ಳೆ ಸೆಕೆಂಡ್ ಡೌನ್ ಕಳ್ಸಿದ್ದು ಒಳ್ಳೆ ಮೂವ್ ಅಂತ ಹೇಳ್ತೀನಿ, ಅಹೆಡ್ ಆಫ್ ಅಗರ್ವಾಲು.
ಹ್ಞೂ
ಬಟ್ ಅಗರ್ವಾಲ್ಗಿಂತ ಮುಂಚೆ ನನಗೆ ಲಿಯಾಮ್ ಕಳ್ಸಿದ್ದು.
ಲಿಯಾಮ್ ಅವ್ರನ್ನ ಆಮೇಲೆ ಕಳಿಸ್ಬೇಕಿತ್ತು, ಅಗರ್ವಾಲ್ನ ಮುಂಚೆ ಕಳಿಸ್ಬೇಕಿತ್ತು.
ಏ ಹೌದು, Exactly.
ಇಲ್ಲಿ ತಪ್ಪು ಮಾಡ್ಬಿಟ್ರು ಸ್ವಲ್ಪ ಅಲ್ಲಿ.
ಸೊ ಬಟ್ ಮಯಾಂಕ್ ಅಗರ್ವಾಲ್ ಗುರು, ಆಕ್ಚುಲಿ ವಿಜಯ್ ಭರದ್ವಾಜ್ ಅವರದ್ದು ನಾನು ಕಮೆಂಟ್ರಿ ಕೇಳ್ತಾ ಕುತ್ಕೊಂಡಿದ್ದೆ ಕನ್ನಡದಲ್ಲಿ. ಇಬ್ರು ಯಂಗ್ಸ್ಟರ್ಸ್ಗಳು ಅಂತಂದ್ರು ಯಾರಿಗಪ್ಪ ಅಂದ್ರೆ ಜಿತೇಶ್ ಶರ್ಮಾ ಮತ್ತೆ ಮಯಾಂಕ್ ಅಗರ್ವಾಲ್. ಮಯಾಂಕ್ ಅಗರ್ವಾಲ್ ಏಜ್ ಆಗೈತೆ ಅಂತ ಮರ್ತೋಗ್ಬಿಟ್ಟಿದ್ದಾರೆ.
ಇಲ್ಲ, ಆ್ಯಕ್ಚುಲಿ ಅಗರ್ವಾಲ್ ಅವರು ಲೈಕ್ ನಾವು ಏನು ಒಂದು ಹನ್ನೊಂದು ಹನ್ನೆರಡರಲ್ಲಿ ಆಡ್ತಿದ್ರಲ್ಲ, ಅವಾಗಿನ ಶಾರ್ಟ್ಸ್ಗಳೇ ಬೇರೆ, ಇವಾಗ ಆಡ್ತಿದ್ದ ಶಾರ್ಟ್ಸ್ಗಳೇ ಬೇರೆ.
ಪ್ಯೂರ್ ಪ್ರಾಕ್ಟೀಸ್ ಮಾಡ್ಕೊಂಡು
ಕಟ್ಟು ಹೆಂಗ್ ಹೊಡಿತಾ ಇದಾರೆ ಅಂತಂದ್ರೆ ಗ್ಯಾಪಲ್ಲಿ ನುಗ್ಗಿಸ್ತಾ ಇದಾರೆ. ನಾನು ಆ ಥರ ಶಾರ್ಟ್ಸ್ ಅವ್ರ ಹತ್ರ ನಾ- ಈ ಒಂದು ನಾಲ್ಕೈದು ಹಿಂದ್ಗಡೆ ಸೀಸನ್ ಹಿಂದ್ಗಡೆ ನೋಡೇ ಇರಲಿಲ್ಲ. ಈ ವರ್ಷನೇ ಆ ಶಾರ್ಟ್ಗಳೆಲ್ಲ ಹೊಡಿತಾ ಇರೋದು.
ಎಕ್ಸಾಕ್ಟ್ಲಿ. ಈ ವರ್ಷ ಅಂತಂದ್ರೆ ಮೊನ್ನೆ ಮ್ಯಾಚಲ್ಲಿ ಈ ಶಾಟ್ ಹೊಡೆದಿಲ್ಲ ಗುರು, ಇವತ್ತಿನ ಮ್ಯಾಚಲ್ಲಿ ಏನ್ ಶಾಟ್ಸ್ ಹೊಡಿತಾ ಇದಾರೆ ಅಂದ್ರೆ ಅವ್ರು ಮೇಲ್ಗಡೆ ಹೊಡೆ ರಿಸ್ಕೇ ತಗೊಳ್ತಾ ಇಲ್ಲ, ಕೆಳಗಡೆ ಆಡ್ತಾ ಇದಾರೆ.
ಹೌದು,
ಏನ್ ಫಾಸ್ಟ್ ಆಗಿ ಬಾಲ್ ವಿರಾಟ್ ಕೊಹ್ಲಿ ಅವರು ಅಷ್ಟು ಎಷ್ಟು ನೀಟಾಗಿ ಕೆಳಗಡೆ ಫಾಸ್ಟ್ ಆಗಿ ಹೊಡಿತಾ ಇದಾರೆ ಅಂತಂದ್ರೆ ಬುಯ್ ಅಂತ ಹೋಗ್ತಾ ಇದೆ ಬಾಲ್, ಒಳ್ಳೆ ಬುಲೆಟ್ ಬುಲೆಟ್ ಹೋದಂಗೆ ಹೋಗ್ತಾ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ಹೇಳ್ತೀನಿ, ಔಟ್ ಆಗಿತ್ತು ಗುರು ನಮ್ಮ ಜಿತೇಶ್ ಶರ್ಮಾ. ನಲವತ್ತ ಎಂಟಲ್ಲಿ ಇರ್ಬೇಕಾರೆ ಅಂತ ಅನ್ಕೊಂತೀನಿ, ನೋ ಬಾಲ್ ಆಗುತ್ತೆ.
ಅದು ಕೂಡ ನೋಬಾಲ್ ಆಗ್ಬಿಡುತ್ತೆ ಅಲ್ಲಿ.
ನಾನು ಅವಾಗ ಅನ್ಕೊಂಡೆ, ಯಪ್ಪ ಏನ್ ಗುರು ದೇವ್ರು ನಮ್ಮ ಹತ್ರನೇ ಇದ್ದ ಅಂತ ಗೊತ್ತಾಯ್ತು. ನಲ್ವತ್ತೊಂಬತ್ತರಲ್ಲಿ ನೋ ಬಾಲ್ ಬಂದಿದ್ದ ತಕ್ಷಣ ನೆಕ್ಸ್ಟ್ ಬಾಲ್ ಸಿಕ್ಸ್ ಹೊಡಿತಾರೆ ಫ್ರೀ ಹಿಟ್ ಅಲ್ಲಿ, ಫಿಫ್ಟಿ ಫೈವ್ ಆಗುತ್ತೆ ಅನ್ಕೊಂತೀನಿ ಮೇ ಬಿ.
ಎಸ್, ಹ್ಞೂ,
ನಲ್ವತ್ತೊಂಬತ್ತರಲ್ಲಿ ಇರ್ತಾರೆ. ಹಾಫ್ ಸೆಂಚುರಿನ ಕಂಪ್ಲೀಟ್ ಮಾಡ್ಕೊಂಡು ಜಿತೇಶ್ ಶರ್ಮಾ ಅವರು ವಿಲೋ ರೋಕಿ ಅವ್ರನ್ನಂತೂ ಹೆಡ್ ಆನ್ ತಗೊಂಡ್ಬಿಟ್ರು ಅಂತ ಅನ್ಬೋದು. ಎಲ್ಲರೂ ಎಲ್ಲ ಬ್ಯಾಟರ್ಸ್ಗಳು ಅಷ್ಟೇ.
ಹೌದು,
ಸೊ ಒಟ್ನಲ್ಲಿ ಗೈಸ್ RCB ಅವ್ರಿಗೆ one of the biggest chase ಆ ಗ್ರೌಂಡ್ ಅಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋದು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ನಂಬರ್ ಟೂ ಜಾಗನ ಸ್ಪಾಟ್ ಸೀಲ್ ಮಾಡ್ಕೊಂಡಿರೋದು.
ಅದು ಕೂಡ ಇನ್ನು ಆ ಎಂಟು ಬಾಲ್ ಇರೋಂಗೆನೆ ಮ್ಯಾಚ್ನ ವಿನ್ ಮಾಡಿಸ್ಕೊಂಡಿದ್ದಾರೆ ನಮ್ಮ RCB ತಂಡ. ಬಟ್ ಇನ್ನೊಂದು ಬೇಜಾರು ಏನಂತಂದ್ರೆ ಟಾಪ್ ಒನ್ಗೆ ಕೂತ್ಕೋಬೇಕಿತ್ತು.
ಎಕ್ಸಾಕ್ಟ್ಲಿ,
ಸೊ ಟಾಪ್ ಒನ್ ಅಲ್ಲಿ ಕೂತ್ಕೊಂಡಿದ್ರೆ ಸಖತ್ತಾಗಿರೋದು ಗುರು.
ಹೌದು,
ಪ್ಲೇ ಆಫ್ಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಟಾಪ್ ಒನ್ ಅಲ್ಲಿ ಇದ್ರೆ ಅಂದ್ರೆ ಅದೊಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಕಮೆಂಟ್ಗಳನ್ನ ನೋಡಿದ್ರೆ ಏನು ಮ್ಯಾಚ್ ಗೆದ್ರೆ ಸಾಕಲ್ವಾ, ಏನು ಟಾಪ್ ಟೂ ಅಲ್ಲಿ ಕೂತ್ಕೊಂಡ್ರೆ ಏನು ಅದೇ ಅದೇನು ಇದೇನು ಅಂತ ಕೇಳ್ತಾ ಇದ್ರು.
ಎಕ್ಸಾಕ್ಟ್ಲಿ
ಆ್ಯಕ್ಚುಲಿ ಗೈಸ್, ಟಾಪ್ ಒನ್ ಅಲ್ಲಿ ಕೂತ್ಕೊಂಡ್ರೆ ಒಂದು ಹೆಮ್ಮೆ ಅನ್ನೋದು ಇರುತ್ತೆ. ಇನ್ನೊಂದು ಏನಂತಂದ್ರೆ ಸೊ ನಮಗೆ ಲೈಕ್ ಟಾಸ್ನ ಎತ್ತೋದಕ್ಕೆ ನಮಗೆ ಕಾಯಿನ್ ಸಿಗುತ್ತೆ, ಅದೊಂದು ಅಡ್ವಾಂಟೇಜ್ ಆಗುತ್ತೆ.
ಅಡ್ವಾಂಟೇಜ್ ಆಗುತ್ತೆ. ಹೌದು, ಎಕ್ಸಾಕ್ಟ್ಲಿ. ಯಾಕಂದ್ರೆ ಈಗ ನಾವು ಕಾಯಿನ್ನ ಹೆಂಗ್ ಬೇಕಾದ್ರೆ ಉಲ್ಟಾ ಸೀದಾ ಮಾಡ್ಬಿಟ್ಟು ನೋಡ್ದೇನು ಕೂಡ ಹಾಕ್ಬೋದು.
ಹ್ಮ್,
ಅದೊಂದು ಟ್ರಿಕ್ಸ್ ಟ್ರಿಕ್ಸ್ ಇದೆ ಗುರು. ಆಕ್ಚುಲಿ ಟಾಸಲ್ಲೂ ಕೂಡ ಡಾನ್ ಬ್ರಾಡ್ಮನ್ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಟಾಸ್ ಹಾಕ್ಬೇಕಾದ್ರೆ ತುಂಬಾ ಟ್ರಿಕ್ಸ್ ಮಾಡ್ತೀನಿ ಅಂತ.
ಹೌದು.
ಆ ಟ್ರಿಕ್ಸ್ನ ಹಿಡ್ಕೊಂಡು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ರೆ ನಮ್ಮ ಕಡೆ ಟಾಸ್ ಬಂತು ಅಂತಂದ್ರೆ ನಮಗೆ ಪಿಚ್ಗೆ ಏನು ಅನುಕೂಲ ಆಗುತ್ತೋ ಅದನ್ನ ನಾವು ತಗೊಳ್ಬೋದು.
ಹ್ಮ್
ಚೇಸಿಂಗು ಬ್ಯಾಟಿಂಗ್ ಫಸ್ಟ್ ನಾವು ತಗೊಳ್ಬೋದು. ಬಟ್ ನನ್ನ ಪ್ರಕಾರ ಟೇಬಲ್ ಟಾಪಲ್ಲಿ ಟೂ ಬರೋದೇನಿದೆ it's okay, ಖುಷಿ ಇದೆ, ಹೆಮ್ಮೆ ಇದೆ ನಮ್ಮ RCB ಮೇಲೆ
ಇಲ್ಲ, ಆಕ್ಚುಲಿ ಈಗ ನೋಡಿ, ಈಗ ಇನ್ನ ನಾಲ್ಕು ಓವರ್ ಹಂಗೆ ಇರೋಂಗೆನೆ ಮ್ಯಾಚ್ ಇನ್ನ ಮುಗಿಸಿದ್ರೆ ನಾವೇ ಟೇಬಲ್ ಟಾಪಲ್ಲಿ ಹೋಗಿ ಕೂತ್ಕೋತೀವಿ.
ಗೆದ್ದಿದ್ರೆ.
ಇಲ್ಲಿ ಇನ್ನ ಎಂಟು ಬಾಲ್ ಇರೋಂಗೆ ಮ್ಯಾಚ್ ಮುಗಿಸಿದ್ರೆ, ಹಂಗಾಗಿ ಟೇಬಲ್ ಟಾಪಲ್ಲಿ ಕೂತ್ಕೊಂಡಿದೀವಿ ಈಗ ಸದ್ಯಕ್ಕೆ.
ಸೊ ಗೈಸ್, ನಿಮ್ಗೇನು ಅನ್ನಿಸ್ತು ಗುರು ನಿನ್ನೆ ಮ್ಯಾಚ್, ಅಲ್ಲ ಸಾರಿ, ನಿಮ್ಗೇನು ಅನ್ನಿಸ್ತು ಗುರು ಇವತ್ತಿನ ಮ್ಯಾಚ್ ನೋಡ್ಬೇಕಾದ್ರೆ? ನಾವೆಲ್ಲೋ ಒಂದ್ ಕಡೆ ಸೋಲ್ತಾ ಇದೀವಿ ಅಂತ ಅನ್ನಿಸ್ತಾ ಭರವಸೆನ ಕೈ ಬಿಟ್ಬಿಟ್ಟಿದ್ರಾ?
ಇಲ್ಲ, ಆಕ್ಚುಲಿ ನಮ್ಮ ಕಿಂಗ್ ಕೊಹ್ಲಿ ಅವ್ರಿಗೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು.
ಕಮೆಂಟ್ ಮಾಡಿ ನೋಡೋಣ. ಏ
ಐವತ್ನಾಲ್ಕು ರನ್ನ ಹೊಡಿತಾರೆ. ಸೊ ಏನ್ ಡಾಮಿನೇಟಿಂಗ್ ಶಾಟ್ಸ್ ಹೊಡಿತಾ ಇದಾರೆ ಅಂತಂದ್ರೆ ಸಖತ್ ಶಾಟ್ಸ್ ಅದೆಲ್ಲ ಹೊಡಿತಾ ಇದ್ದಾರೆ.
ಎಕ್ಸಾಕ್ಟ್ಲಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕಿಂಗ್ ಕೊಹ್ಲಿ ಅವ್ರು ಔಟ್ ಆದಾಗ ನಮ್ಮ ಬಾಬಿ ಅನುಷ್ಕಾ ಅವರು ಫುಲ್ ಬೇಜಾರ್ ಮಾಡ್ಕೊಂಡ್ರು, ಯಾಕೆ ಈ ಶಾಟ್ ಹೊಡೆದೆ ನೀನು ಅನ್ನೋ ಥರನೇ.
ಹಾ, ಯಾಕೆ ಆ ಥರ ಶಾಟ್ ಯಾಕೆ? ಹೌದು,
ಸೊ ಇವನ್ ನಾನು ಶಾಕ್ ಆದೆ, ಅದು ಚಿನ್ನಸ್ವಾಮಿ ಪಿಚ್ಗಳಲ್ಲಿ ಆ ಶಾಟ್ ಹೊಡೆದ್ರೆ ಸಿಕ್ಸ್ ಹೋಗ್ತಿತ್ತೇನೋ, ಬಟ್ ಅದು ಪವರ್ ಕೊಡ್ಬೇಕಿತ್ತು.
ಸ್ವಲ್ಪ ಪವರ್ ಕೊಡಬೇಕಿತ್ತು ಇನ್ನೊಂಚೂರು ಲಾಂಗ್ ಆನಲ್ಲಿ.
ಅವರು ಟೈಮ್ ಮೇಲೆ ಒತ್ತು ಕೊಟ್ರು ಅಂಡ್ ಬ್ಯಾಟ್ ಕೂಡ ಒಂದು ಸ್ವಲ್ಪ ಸ್ಲೈಟ್ ಆಗಿ ತಿರುಗ್ತು, ನಿಮ್ಗೆ ಗೊತ್ತಾಗಿರೋ ಶಾಟ್ ನೋಡಿದ್ರೆ. ಸೊ ನನ್ನ ಪ್ರಕಾರ ಅದು ಆ ಶಾರ್ಟ್ ಅಲ್ಲಿ ಇನ್ನೊಂದು ಚೂರು ಬಾಲ್ ಏನಾದರೂ ಒಂದು ಸ್ವಲ್ಪ ಫಸ್ಟ್ ಸ್ಟಂಪ್ ಹತ್ರ ಬಂದಿತ್ತು ಅಂದ್ರೆ ಅದು ಸಿಕ್ಸ್ ಹೋಗ್ತಿತ್ತೇನೋ, ಬಟ್ ಅದು ಮಿಡಲ್ ಸ್ಟಂಪ್ ಇಂದ ಒಂಚೂರು ಈ ಕಡೆ ಬರ್ತಾ ಇತ್ತು, ಬ್ಯಾಟ್ ಕೂಡ ಟರ್ನ್ ಆಗಿದ್ದರಿಂದ ಡೈರೆಕ್ಟ್ ಕ್ಯಾಚ್ ಹೋಗಿದ್ದು.
ಎಸ್,
ಸೊ ನನ್ನ ಪ್ರಕಾರ ಅಲ್ಲಿ ಮ್ಯಾಚ್ ಟರ್ನ್ ಆಯಿತು ಅಂತ ಅನ್ಕೊಂಡೆ. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಟರ್ನ್ ಆಗಿದ್ದೆಲ್ಲಪ್ಪ ಅಂದ್ರೆ ಜಿತೇಶ್ ಶರ್ಮಾ ಮತ್ತೆ ಸಾರಿ ಜಿತೇಶ್ ಶರ್ಮಾ ಅಂತ ಹೇಳ್ತೀನಿ, ನಮ್ಮ ಪಟಿದಾರು ಮತ್ತೆ ನಮ್ಮ ಲಿಯಾಮ್ ಲಿವಿಂಗ್ಸ್ಟೋನು ಯಾವಾಗ ಝೀರೋ ಔಟ್ ಆಗ್ತಾರೆ ಅವಾಗ ನನಗೆ ಬಾಯಿಗೆ ಬಂದಿತ್ತು, ಮ್ಯಾಚ್ ಹೋಯ್ತು ಗುರು, ಕೊಲ್ಯಾಪ್ಸ್ ಆಗ್ತಾರೆ ಅಂತ ಅನ್ಕೊಂಡೆ.
ಎಸ್,
ಬಟ್ ಇದು ಹಳೆ RCB ಗುರು, ಕೊಲ್ಯಾಪ್ಸ್ ಆಗಲ್ಲ. ಯಾವುದೋ ಒಂದು ಮ್ಯಾಚಲ್ಲಿ ಅಲಕ್ ಬಲಕಲ್ಲಿ ಕೊಲ್ಯಾಪ್ಸ್ ಆಗ್ಬಿಟ್ರೆ ಏನು ಡೈಲಿ ಆಗ್ತೀವ ನಾವು?
ಒಂದೊಂದು ಶಾರ್ಟನ್ನು ಗುರು ರೋಮಾಂಚಕರವಾಗಿತ್ತು ಗುರು. ನಾನಂತೂ ಲಿಟ್ರಲಿ ಒಂದೊಂದು ಶಾರ್ಟು ಎಂಜಾಯ್ ಮಾಡಿದ್ದೀನಿ ಗೈಸ್.
ಎಕ್ಸಾಕ್ಟ್ಲಿ.
ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಇವತ್ತಿನ ಮ್ಯಾಚಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಆ ಲಾಸ್ಟ್
ಆ್ಯಂಡ್ ಗೈಸ್, ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇದೇ ಖುಷಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟಾರ್ಗೆಟು ಈ ಒಂದು I P L ಮುಗಿಯೋಷ್ಟೊತ್ತಿಗೆ ಮಿನಿಮಮ್ ಒಂದು ತರ್ಟಿ ಕೆ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತಿದ್ದೀವಿ. ನಿಮ್ಮ ಸಪೋರ್ಟ್ ಇಲ್ಲದೆ ಅದಾಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಸೊ ಐಸ್ ಒಟ್ನಲ್ಲಿ ಲಾಸ್ಟ್ ಸಿಕ್ಸ್ ಮಾತ್ರ ಏನು ಬಂತು ಗೊತ್ತಾ? ನಾನಂತೂ ನಿಜ ಹೇಳ್ತೀನಿ, ನಾನಂತೂ ಫುಲ್ ಕುಣಿದಾಡ್ಬಿಟ್ಟೆ ಗುರು.
ಎಸ್,
ಏನು ಗುರು ಸಿಕ್ಸ್ ಅದು ಮೇಲೋಯ್ತು, ಅಯ್ಯೋ ಹೋಯ್ತು ಗುರು, ಎಲ್ಲೋ ಆಚೆ ಹೊಂಟೋಯ್ತು ಅನ್ಕೊಂಡೆ. ಬಟ್ ಇದುವರೆಗೂ ಲಕ್ನೋ ಮತ್ತೆ ಅಹಮದಾಬಾದ್ ಪಿಚ್ಚಲ್ಲಿ ಇದುವರೆಗೂ ಆಚೆ ಕಳ್ಸಕ್ಕೆ ಯಾರ ಕೈಲೂ ಆಗಿಲ್ಲ. ಬಟ್ ಮೇಲೋಯ್ತು, ಮೇಲೋಗಿದ್ದು ಹೈಟ್ ನೋಡಿದಾಗ ದೊಡ್ಡ ಗ್ರೌಂಡ್ ಹೌದು, ಯಾಕಂದ್ರೆ ಅದು ದೊಡ್ಡ ಗ್ರೌಂಡೇನೆ.
ಇಲ್ಲ ಗುಜರಾತ್ ಬಿಟ್ಟರೆ ಇದೇ ದೊಡ್ಡ ಗ್ರೌಂಡ್ ಅಲ್ವಾ?
ಸೊ ಅರೌಂಡ್ ಒಂದು ಏಯ್ಟಿ ತೌಸಂಡ್ವರೆಗೂ ಕೆಪಾಸಿಟಿ ಇದೆ ಪೀಪಲ್ಗಳು ಕುತ್ಕೊಳ್ಳುವಂಥದ್ದು.
ಹ್ಞೂ
ಸೊ ನನ್ನ ಪ್ರಕಾರ ಬೆಸ್ಟ್ ಇನ್ನಿಂಗ್ಸು ಜಿತೇಶ್ ಶರ್ಮಾ ಕಡೆಯಿಂದ, ಮ್ಯಾಚ್ ವಿನಿಂಗ್ ಪರ್ಫಾರ್ಮೆನ್ಸು, ಕ್ಯಾಪ್ಟನ್ ನಾಕು ಎಲ್ಲ ಅವ್ರಿಗೆ ಕ್ರೆಡಿಟ್ಸ್ ಹೋಗ್ಬಿಡ್ಬೇಕು ಗುರು.
ಎಸ್,
ಸೊ ಏನು ಬೇಜಾರಿಲ್ಲ ಗುರು, ಕ್ಯಾಪ್ಟನ್ಸಿ ಅನ್ಕೊಂತಾರೆ ಯಾಕೆ ಇವನು ಕೂತ್ರು ಅಂತ.
ಒಂದು ಬೇಜಾರಿದೆ ಏನಂತಂದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಲೇಬೇಕು, ರಾತಿ ಅವ್ರ ಬಗ್ಗೆ. ಅದು ಕೂಡ ರನ್ಔಟ್ದು ತಗೊಂತಾರೆ ಗೊತ್ತಾ ರಿವ್ಯೂ, ಅದು ಬೇಕು ಅನ್ನೆಸೆಸರಿ ಅಂತ ಅನ್ಕೊಂತೀನಿ. ಇಲ್ಲಿ ರಿಷಬ್ ಪಂತ್ ಅವರು ಹೇಳ್ತಾರೆ ವಿತ್ಡ್ರಾ ಮಾಡ್ಕೋತೀವಿ ಅಂತ ಹೇಳ್ತಾರೆ ಅಲ್ಲಿ.
ಅನ್ನೆಸರಿ ಬಟ್ ವಿಡ್ರಾ ಮಾಡ್ಕೊಂಡ್ರು ಹೌದು.
ಬಟ್ ಸ್ಟಿಲ್ ಇವರು ತಗೊಳ್ಳೋ ನೆಸೆಸಿಟಿ ಇರಲಿಲ್ಲ ಆ ಟೈಮಲ್ಲಿ. ಇನ್ನೇನು ವಿನ್ ಆಗ್ತಿದ್ವಪ್ಪ, ಅದನ್ನ ಏನು ರನ್ಔಟ್ ಹೇಳೋಂಥದ್ದು ಏನಿತ್ತಲ್ಲಿ?
ಇಲ್ಲ, ಆ್ಯಕ್ಚುಲಿ ನಾನು ದಿಗ್ವೇಶ್ ರಾಥಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೆ. ಯಾವಾಗ ಅಂತಂದ್ರೆ ಯಾವಾಗ ವಿಕೆಟ್ಸ್ ತೊಗೊಳ್ಬೇಕಾದ್ರೆ ಅವ್ರ ಸೆಲೆಬ್ರೇಷನ್ ಅವ್ರು ಮಾಡಲಿ ಅಂತಲೇ ಹೇಳ್ತಾ ಇದ್ದೆ. ಯಾಕಂದ್ರೆ ಸ್ಪೈಸ್ ಇಲ್ಲ ಅಂತಂದ್ರೆ I P L ನೋಡೋಕ್ಕಾಗಲ್ಲ.
ಹ್ಞೂ
ಬಟ್ ಇವತ್ತಿನ ಮ್ಯಾಚಲ್ಲಿ ಏನದು ಅನ್ನೆಸರಿ ಅನ್ನ ಅನಿಸ್ತು. ಯಾಕಂದ್ರೆ ಮೂವತ್ತು ಬಾಲು ನಿಮ್ಗೆ ಆರಾಮ್ಸೆ ಇಪ್ಪತ್ತೆರಡು ಬಾಲ್ ಮೂವತ್ತು ರನ್ ಹೊಡಿಬೋದಾಗಿತ್ತು. ಆ ಟೈಮಲ್ಲಿ ನೀವು ಹೋಗ್ಬಿಟ್ಟು ನೀವು ರನ್ ರನ್ಔಟ್ ಮಾಡಿ ತೊಗೊಳ್ಳೋದು ಅವಶ್ಯಕತೆ ಇರಲಿಲ್ಲ.
ಹ್ಞೂ
ಬಟ್ ಎನಿವೇಸ್ ಮ್ಯಾಚ್ನ ಮಾತ್ರ ಕಂಪ್ಲೀಟ್ ಡಾಮಿನೆನ್ಸಿಂದ ನಮ್ಮ RCB ಅವ್ರು ಗೆದ್ದಾಯಿತು.
ಎಸ್
ಫೈನಲಿ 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 ನಾವು ಇವಾಗ ಮೊದಲನೇ ಕ್ವಾಲಿಫೈಯರ್ ಆಡ್ತಾ ಇರೋದು. ಪದೇ ಪದೇ ಹೇಳ್ತಾ ಇರ್ತೀನಿ, RCB ಅವರು ಡೇಂಜರಸ್ ತಂಡ. ಯಾಕೆ ಅಂತಂದ್ರೆ ನಮ್ಮ ಬ್ಯಾಟಿಂಗು, ನಮ್ಮ ಬೌಲಿಂಗು, ನಮ್ಮ ಪರ್ಫಾರ್ಮೆನ್ಸು ಓವರ್ ಆಲ್ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ತಪ್ಪು ಮಾಡ್ತಾ ಇದ್ರು ಕೂಡ ಅದನ್ನ ತಿತ್ಕೊಂಡು ಮುಂದೆ ನಡೀತಾ ಇದೀವಿ. ಹೆಂಗೆ ಚೇಸ್ ಮಾಡ್ಬೇಕಾದ್ರೆ ಯಾವ ರೀತಿ ಕೊಲ್ಯಾಪ್ಸ್ ಆಯ್ತು ಗೊತ್ತಾಯ್ತು. ಹದಿನಾರನೇ ಓವರಿಂದನೇ ನಾವು ಕೊಲ್ಯಾಪ್ಸ್ ಆಗಕ್ಕೆ ಸ್ಟಾರ್ಟ್ ಆಗಿದೆ ಆಕ್ಚುಲಿ ಲಾಸ್ಟ್ ಸನ್ರೈಸ್ ಹೈದರಾಬಾದ್ ಮೇಲೆ.
ಎಸ್ ಹ್ಞೂ
ಬಟ್ ಅದನ್ನ ಕಂಪ್ಲೀಟ್ ಮಿಸ್ಟೇಕ್ ಮಾಡಕ್ ಬಿಟ್ಟಿಲ್ಲ. ಕ್ಯಾಪ್ಟನ್ ಜಿತೇಶ್ ಶರ್ಮಾ ಅವರು ಒಂದು ಕೂಲ್ ಕಾಂಪೋಸ್ ಆಗಿ ನಿಂತ್ಕೊಂಡ್ರು. ಜೊತೆಗೆ ನಮ್ಮ young and evergreen Mayank Agarwal ಆ ಥರ ಶಾರ್ಟ್ಸ್ಗಳನ್ನ ನೋಡ್ತಾ ಇದ್ರೆ ನನ್ನ ಪ್ರಕಾರ ಅವರು ನಂಬರ್ ಫೋರ್ ನಂಬರ್ ತ್ರೀಗೆ ಬ ನಂಬರ್ ತ್ರೀಗೆ ಬರ್ತಾರೆ. ನಂಬರ್ ಫೋರ್ ಇಲ್ಲ ಫೈವ್ ಅಲ್ಲಿ ಬರ್ಬೋದು.
ಹ್ಞೂ
ಯಾಕಂದ್ರೆ ಆ ಥರ ಬ್ಯಾಟಿಂಗ್ನ ಇವರು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ರು. ಮೇ ಬಿ ನೆಕ್ಸ್ಟ್ ಇನ್ನಿಂಗ್ಸಲ್ಲಿ ಜೊತೆ ಲೈಕ್ ಪಟಿದಾರ್ ಅವರು ನಂಬರ್ ತ್ರೀಗೆ ಬರ್ಬೋದು. ಆ್ಯಂಡ್ ಫೋರ್ ಅಲ್ಲಿ ಮಯಾಂಕ್ ಅಗರ್ವಾಲ್ ನೋಡ್ಬೋದು. ಫೈವ್ ಅಲ್ಲಿ ಟಿಮ್ ಡೇವಿಡ್ ವಾಪಸ್ ಬರ್ತಾರೆ ಗುರು. ಅದು ಇನ್ನೊಂದು ಹೇಳ್ಬೇಕು ಅಪ್ಡೇಟು, ಜಿತೇಶ್ ಶರ್ಮಾ ಹೇಳ್ಬಿಟ್ಟಾರೆ
ಲಾಸ್ಟ್ ಮೂಮೆಂಟಲ್ಲಿ ಚೇಂಜಸ್ ಆಗಿದ್ರೆ ನಾವು ಪ್ರಿವ್ಯೂ ವಿಡಿಯೋದಲ್ಲಿ ಹೇಳಿದ್ವಿ ಲೈಕ್ ಬರ್ತಾರೆ ಅಂತ, ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿದ್ದಾರೆ.
ಇಲ್ಲ ಬರ್ತಾರೆ ಅಂತ ಹೇಳಿದ್ವಿ. ಏನಾಯ್ತಪ್ಪ ಅಂತಂದ್ರೆ ಈವನ್ ಕ್ಯಾಪ್ಟನ್ ಜಿತೇಶ್ ಶರ್ಮಾ ಅವರು ಪ್ರೆಸ್ಸಲ್ಲೇ ಅಲ್ಲೇ ಲೈಕ್ ಟಾಸ್ ಆಗ್ತಾನೆ ಹೇಳ್ಬಿಟ್ರು, ನೆಕ್ಸ್ಟ್ ಮ್ಯಾಚ್ ಪ್ಲೇ ಆಫ್ಗಳಲ್ಲಿ ಏನು ಆಡ್ತಾ ಇದ್ದಾರೆ ಹಜಲ್ವುಡ್ ಮತ್ತೆ ಹಜಲ್ವುಡ್ ಮತ್ತೆ ಟಿಮ್ ಡೇವಿಡ್ ಅವರು ಇಬ್ರು ಕೂಡ ಬರ್ತಾರೆ, ರೆಸ್ಟ್ ಮಾಡಲಿ ಅಂತ ಹೇಳಿದ್ದಾರೆ.
ಅಲ್ಲಿ ತನಕ ರೆಸ್ಟ್ ಮಾಡಲಿ ಅಂತ ಹೇಳ್ತಾರೆ ಅವರು. Yes,
Hope that next match ಬಂದ್ರೆ ನಾವು ಗೆಲ್ತೀವಾ ಸೋಲ್ತೀವಾ?
ಗೆಲ್ತೀವಿ. ಯಾಕೆ ಅಂತಂದರೆ ಪಂಜಾಬ್ ವಿರುದ್ಧ ನಾವು ಗೆಲ್ಲೇಬೇಕು, ಫೈನಲ್ಗೆ ಹೋಗಲೇಬೇಕು.
ಎಕ್ಸಾಕ್ಟ್ಲಿ
ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಕೈಯಲ್ಲಿ ಕಪ್ ಇರಲೇಬೇಕು.
ಗೈಸ್, ನೀವು ಏನು ಕಮೆಂಟ್ ಹಾಕ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಈ ಸಲ ಕಪ್ಪು ಇವಾಗಿಂದ ಹಾಕೊಂಬಿಡಿ ಕಮೆಂಟ್ನ ಪಕ್ಕ.
ಎಸ್, ಎಷ್ಟು ಹಾಕ್ತೀರಾ ನೋಡ್ತೀವಿ, ಕಮೆಂಟ್ಗೆ ವೆಯ್ಟ್ ಮಾಡ್ತಾ ಇರ್ತೀವಿ.
ಎಕ್ಸಾಕ್ಟ್ಲಿ
ನಿಮ್ಮ ಕಮೆಂಟು ನಮಗೆ ಅತ್ಯಮೂಲ್ಯವಾಗಿರುತ್ತೆ ಗೈಸ್, ಸೊ ವೆಯ್ಟ್ ಮಾಡ್ತಾ ಇರ್ತೀವಿ, ಹಾಕಿ.
ಎಕ್ಸಾಕ್ಟ್ಲಿ ಎಪಿಕ್ ಬ್ಯಾಟಲ್ ಅಂತೂ ಸಿಕ್ಕೇ ಸಿಗುತ್ತೆ ಗುರು. ನನ್ನ ಪ್ರಕಾರ ಯಾಕೋ R C B versus Mumbai ಇಲ್ಲ R C B versus Punjab ಬರುವಂಥ ಪಾಸಿಬಿಲಿಟೀಸ್ ಹೈ ಇದೆ. ಬಟ್ ನನ್ನ ಪ್ರಕಾರ R C B versus ಮುಂಬೈಯೇ ಬರಬೇಕು. ಆ್ಯಂಡ್ ಮುಂಬೈ ಫ್ಯಾನ್ಸ್ಗಳು ತುಂಬ ಜನ ಇದ್ದೀರಾ ಗೊತ್ತು ಗೈಸ್. ಆ್ಯಕ್ಚುಲಿ ಈವನ್ ನಾನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನನ್ನ ಮೊದಲನೇ ಸಪೋರ್ಟ್ RCBಗಾಗಿದ್ರೆ ಸೆಕೆಂಡ್ ಫೇವ್ರೇಟ್ ತಂಡ ಮುಂಬೈ.
ಬಟ್ ನಾನು ಆವತ್ತಿನ ದಿನ ಮುಂಬೈ ಬಂದರು ಆರ್ ಸಿ ಬಿಗೇನೆ ಸಪೋರ್ಟ್ ಮಾಡೋದು, ಅದು ಬೇರೆ ವಿಷಯ.
ಎಸ್,
ಬಟ್ ಸ್ಟಿಲ್ ಆ ಎರಡೂ ತಂಡಗಳು ಏನಿರುತ್ತೆ ಗೊತ್ತಾ ನನಗೆ, ರೋಹಿತ್ ವರ್ಸಸ್ ವಿರಾಟ್ ಕೊಹ್ಲಿ ಆ್ಯಂಡ್ ರೋಹಿತ್ ರೋಕೋ ಜೋಡಿ ಅಂತಲೂ ಹೇಳ್ಬೋದು.
ರೋಕೋ ಜೋಡಿ.
ಬಟ್ ರೋಕೋ ಜೋಡಿ ಕ್ಯಾಪ್ಟನ್ಸಿ ಇಲ್ಲ ಗುರು, ಕ್ಯಾಪ್ಟನ್ಸಿ ಕೊಟ್ಟಿರೋದು ಬೇರೆ ಬೇರೆ ಯಂಗ್ಸ್ಟರ್ಸ್ಗಳಿಗೆ. ಒಂದು ಕಡೆ ರಜತ್ ಪಾಟೀದಾರ್, ಇನ್ನೊಂದು ಕಡೆ ಹಾರ್ದಿಕ್ ಪಾಂಡ್ಯ. ಸೊ ಹಾರ್ದಿಕ್ ಪಾಂಡ್ಯ ಅವರು ಆಲ್ರೆಡಿ ಒಂದು ಮ್ಯಾ ಒಂದು ಒಂದು ಕ್ಯಾಪ್ಟನ್ಸಿಲಿ ಆಲ್ರೆಡಿ ಅವ್ರ ಕಪ್ನ ಗೆದ್ಕೊಂಡಿದ್ದಾರೆ, ಫೈನಲ್ ಕೂಡ ಬಂದು ಸೋತಿರೋದು ಕೂಡ ಉಂಟು.
ಎಸ್, ಇವಾಗ ನನ್ನ ಪ್ರಕಾರ ಇಡ್ಲಿ ವಡ ಸಾಂಬಾರು ವಡ ಏನೋ ಅಣ್ಕಾಡಿದ್ರಲ್ಲ ಸಿ ಎಸ್ ಕೆ ಟೀಮ್ ಅವರೆಲ್ಲ.
ಇಲ್ಲ ಪಾಪ ಬೇಡ ಅವರು, ನಾನು ಸಿ ಎಸ್ ಕೆ ಟೀಮ್ಗೂ ಏನು ಹೇಳಲ್ಲ.
ಅಲ್ಲ, ಜಿತೇಶ್ ಶರ್ಮಾ ಅವರೇ ತಾನೇ ಮ್ಯಾಚ್ ಚೇಂಜ್ ಮಾಡ್ತಿರೋದು.
ಯಾಕೆ ಅಂತಂದ್ರೆ ಇಲ್ಲ ನಾನು ಮಾತಾಡಲ್ಲ, ಯಾಕೆ ಅಂದ್ರೆ ಅವ್ರು ನಮ್ಗೆ ನಮಗೆ ಲಾಸ್ಟ್ ಮ್ಯಾಚ್ ಗೆಲ್ಸ್ಕೊಟ್ಟವ್ರಪ್ಪ ಅವರು.
ಓ ಹಂಗೆ, ಅದಕ್ಕೆ
ನಮ್ಗೆ ಅವರು ಬೇಕು, ನಮಗೆ C S K fans important, ಎಲ್ಲ ಫ್ಯಾನ್ಸು ಇಂಪಾರ್ಟೆಂಟ್ ಇವಾಗ ನಮಗೆ. ಸೊ ಯಾರು ಬೇಜಾರು ಮಾಡ್ಕೊಂಬಿಡಿ ಗೈಸ್, ಇವನೇನೋ ತಪ್ಪ ತಪ್ಪಾಗಿ ಮಾತಾಡ್ತಾನೆ. ಸಿ ಎಸ್ ಕೆ ಫ್ಯಾನ್ಸು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, so thank you so much. So ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲೇ. ನಾನಂತೂ ಕಾಯ್ತಾ ಇರ್ತೀನಿ ಯಾವಾಗ ನಮ್ಮ ಆರ್ ಸಿ ಬಿ ಅವರು ನೆಕ್ಸ್ಟ್ ಮ್ಯಾಚ್ ಗೆದ್ಕೊಂಡು ಫೈನಲ್ಗೆ ಹೋಗಿ ಕುತ್ಕೊಂತಾರೋ ಅಂತ.
ಒಟ್ಟಿನಲ್ಲಿ ಹಾಲು ಕುಡ್ದಷ್ಟು ಖುಷಿಯಾಗಿದೆ. ಆರಾಮಾಗಿ ನಿದ್ದೆ ಮಾಡಿ ಗೈಸ್, ಬೆಳಿಗ್ಗೆ ಮತ್ತೆ ಸಿಗೋಣ. ಸೊ ಗೈಸ್, ಇದಾಗಿತ್ತು L S G versus R C B post match analysis. ಏನನ್ಸ್ comment ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.